ದೇವಸ್ಥಾನಗಳಿಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಕೆಲವಾರು ಜನರು ಶಾಸಕರಿಗೆ ಏನೋ ಮಾತಾಡ್ತಾರೆ ಅವರು ಏನೋ ಶಾಸಕರವರಿಗೆ ಹೇಳ್ತಾರೆ ಒಳಗಡೆ ಹೋಗ್ತಾರೆ ಒಳಗಡೆ ಹೋಗಿ ಬರುವ ಒಂದೂವರೆ ಗಂಟೆ ಆ ವೇದಿಕೆಯಲ್ಲಿ ನಾನು ಇರ್ತೀನಿ ಆ ವೇದಿಕೆಯಲ್ಲಿ ಎಮ್ ಎಲ್ ಸಿ ಅವರು ಕೂಡ ಆ ವೇದಿಕೆಯಲ್ಲಿ ಇರ್ತಾರೆ ಅದರ ನಂತರ ಎಮ್ ಎಲ್ ಸಿ ಅವರು ಬೇಗ ಹೊರಟು ಹೋಗ್ತಾರೆ ಅದರ ನಂತರ ಅಲ್ಲಿರುವಂಥ ಹುಡುಗರು ನನ್ನ ನಮ್ಮ ನನ್ನನ್ನು ಗೆರವ್ ಹಾಕಲಿಕ್ಕೆ ಬರ್ತಾರೆ ಗೆಲವು ಹಾಕುವಾಗ ಎಲ್ಲರೂ ಸಮಾಧಾನ ಮಾಡಿ ಕಳಿಸ್ತಾರೆ ಇಲ್ಲಿ ಗಲಾಟೆಗಳು ಗೊಂದಲಗಳು ಆಗ್ಲಿಲ್ಲ ಅಚ್ಛೇ ಆದ್ರೆ ಅದಕ್ಕೆ ನಾನು ಪುನಿಯಪ್ಪ ಕೊಟ್ಟಿದ್ದೇನೆ ನಾನು ಅವ್ರನ್ನೇ ಅಂತ ಹೇಳುವಂಥ ರೀತಿಯಲ್ಲಿ ನಾವು ಹಿಡಿಯ ನೀವು ಹಿರಿಯ ರೀತಿಯ ಮಾತಾಡಿ ಈಗ ಸರ್ಕಾರ ಕಾನೂನು ಸಚಿವ ಏನಿಲ್ಲ ಅಂತ ಹೇಳಿದ್ರೆ ತಾವು ತಮ್ಮ ಪರವಾಗಿ ಬೇರೆಯವರಲ್ಲಿ ಜನ ಎತ್ತು ಮಾತಾಡಿದ್ದಾರೆ ಸರ್ಕಾರದನ್ನ ಪರಿಶೀಲಿಸಿ ನಾನು ಉತ್ತರ ಅಂತ ಹೇಳಿದ್ದಾರೆ ನಾನು ಉತ್ತರ ಕೊಡುವಾಗ ಇಲ್ಲ ತಪ್ಪಿದೆ ಅಂತ ಕೊಡಿ ಅಂತ ಸರಿ ನೀವು ಹೇಳಿ ಸರಿ ಇದೆ ಅಧ್ಯಕ್ಷ ಈಗ ಈ ಸಂದರ್ಭದಲ್ಲಿ ಆದಂತ ಬಗ್ಗೆ ನಾನು ಒಂದು ಎರಡು ನಿಮಿಷ ಸರ್ಕಾರಕ್ಕೆ ನಿಮ್ಮ ಗಮನಕ್ಕೆ ಆಗ್ತೇನೆ ಅದರ ನಂತರ ನಾಳೆ ಅವರು ಉತ್ತರ ಕೊಡ್ಲಿ ಆ ಉತ್ತರಕ್ಕೆ ಸಮರ್ಥಕವಾಗಿ ನಾನು ಏನಾಗಿದೆ ಅಂತ ಹೇಳುವಂತ ಬಗ್ಗೆ ಅವರು ವ್ಯತ್ಯಾಸಗಳಿದ್ರೆ ನನಗೆ ಒಂದೇ ನಿಮಿಷ ಹೇಳ್ತೇನೆ ಒಂದೇ ಒಂದು ಒಂದೇ ಒಂದು ಘರ್ಷಣೆಗಳು ಗಲಾಟೆಗಳು ಆಗದಂತ ಯಾವ ಯಾವ ವ್ಯಕ್ತಿಗಳು ಅಲ್ಲಿ ಬಂದು ನಾನು ಹೊರಗಡೆ ಬರುವಾಗ ಗೆರವ್ ಹಾಕಿದ್ರು ಆ ಗೆರವ್ ಹಾಕಿದವರಿಗೆ ಗೆರವ್ ಹಾಕಬೇಕು ಅಂತ ಕುಮ್ಮಕ್ಕು ಕೊಟ್ಟವರು ಯಾರು ವೇದಿಕೆಯಿಂದ ಎಳ್ದು ಹೋದವರು ಅವ್ರ ಮೇಲೆ ಎಫ್ಐಆರ್ ಹಾಕಬೇಕಿತ್ತಲ್ಲ ಎಂ ಎಲ್ ಸಿ ಅವ್ರ ಮೇಲೆ ಯಾಕೆ ಹಾಕಿಲ್ಲ ಅಂತ ಒಂದು ಪ್ರಶ್ನೆ ಎರಡನೇದು ಅವರು ಗೆಲ ಹಾಕಿದವರಿಗೆ ನನಗೆ ಒಳಗಡೆ ಕೊಟ್ಟ ದೇವರು ಕೊಟ್ಟಂಥ ಭಟ್ರು ಕೊಟ್ಟಂಥ ಪ್ರಸಾದವನ್ನು ಅವರಿಗೆ ಕೈಯಲ್ಲಿ ಕೊಟ್ಟು ಹೋಗ್ಯಪ್ಪ ಅಂತ ಹೇಳುವಾಗ ಯಾರೋ ಒಬ್ಬ ವ್ಯಕ್ತಿ ಎಲ್ಲೋ ಇದ್ದವನು ನನ್ನ ಹಿಂದುಗಡೆ ಸೈಡ್ನಲ್ಲಿ ಇದ್ದಂತ ಒಂದು ವ್ಯಕ್ತಿಗೆ ಬಂದು ಹೊಡಿತಾನೆ ಹೊಡೆದವನು ಪೆಡ್ತಿದ್ದವನು ಪರಿಶಿಷ್ಟ ಜಾತಿಗೆ ಒಳಪಟ್ಟವನು ಹೊಡೆದವನು ಹೋಗಿ ವೆನಲೋಕಲ್ಲಿ ಅಡ್ಮಿಟ್ ಆಗಿ ಎಫ್ ಐ ಆರ್ ಕೊಡ್ತಾನೆ ಶಾಸಕರು ಹೊಡೆದಿದ್ದಾರೆ ಅಂತೇಳಿ ಅದ್ರ ಮೇಲೆ ಆಣೆ ಪ್ರಮಾಣ ಕರೀತಾರೆ ನಾನು ಒಂದು ಕೇಳೋದು ಯಾರ್ಯಾರು ಪ್ರಶ್ನೆಗಳನ್ನು ಹಾಕುವುದು ಯಾರ್ಯಾರು ಮಾತಾಡೋದಕ್ಕಿಂತ ಯಾರು ಹೊಡೆದಿದ್ದಾನೆ ಹೇಳುವಂತ ಯುವಕ ಹೇಳ್ತಾನಲ್ಲ ಅದ್ರೆ ಏನಾದ್ರೂ ಒಂದು ಸಿಿಸಿಟಿವಿ ಫುಟೇಜ್ ಅಲ್ಲಿ ಇದೀಯಾ ಒಂದು ಶಾಸಕ ಸಾರ್ವಜನಿಕವಾಗಿ 100 ಜನರು ಇರುವಾಗ ಓಡಿ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಇದು ಓಡಿಯದೇ ಓಡಿಯದೇ ನನ್ನ ಮೇಲೆ ಎಫ್ ಎಫ್ಐಆರ್ ಬಿದ್ದಿದೆ ಅಂತ ಹೇಳಿದ್ರೆ ನಾನು ತಪ್ಪು ಮಾಡಿದೆ ಓಡಬೇಕಿತ್ತು ಅಂತೇಳಿ ಹೇಳಿ ಕಾಣುತ್ತೆ ನನಗೆ ಈಗ ಆಯ್ತ ಕಸ ಉತ್ತರ ಕೊಡ್ತಾ ಇಲ್ಲ ನೀವು ಸಮಾಧಾನ ಇದಿರಿ ಗಂಭೀರ ಮಾಡ್ಬಿಡಿ ಈಗ ಆಯ್ತ ಹೇಳಿದಿರಲ್ಲ ಈಗ ನಮಗೆ ಅರ್ಥ ಆಗದ ಮಾತಾಡ್ತಿದ್ದೀರಾ ನನ್ನ ಮೇಲೆ ನಾಲ್ಕನೇ ಎಫ್ಐಆರ್ ಹರೀಶ್ ಮುಂಜೂರ್ ಮೇಲೆ ಮೂರನೇ ಆಗಿದೆ ಬರಚೇಟ್ರು ಮೇಲೆ ಆಗಿದೆ ಈ ಎಫ್ಐಆರ್ ಹಾಕೊಂಡು ನಮ್ಮನ್ನ ಏನು ಮಾಡ್ಬೇಕು ಸರ್ ನಾವು ಸಾರ್ವಜನಿಕವಾಗಿ ಎಲ್ಲೂ ಕಾರ್ಯಕ್ರಮಕ್ಕೆ ಹೋಗಿಲ್ಲ ಅಲ್ಲಿ ಕಾರ್ಯಕ್ರಮದಲ್ಲಿ ನಿಂತು ನಮಗೆ ಅಲ್ಲಿ ಕಾರ್ಯಕ್ರಮದಲ್ಲಿ ನಿಂತಾಗ ಅಲ್ಲಿ ಒಂದು ಐವತ್ತು ಜನ ಸೇರಿ ಏನೋ ಒಂದು ಮಾಡ್ತಾರೆ ಅದನಂತರ ನಂತರ ಅವರು ಅಗೆ ಅವರೇ ಯಾಕೆ ಎಫ್ಐಆರ್ ಕೊಡಿಸ್ತಾರೆ ಏನ್ ಸರ್ ಇದ್ರೆ ಅರ್ಥ ಏನು ನಾವು ಕ್ಷೇತ್ರದಲ್ಲಿ ಬದುಕಬಾರ್ದು ಅಶೋಕ್ ಆಡಳಿತದ ವ್ಯವಸ್ಥೆ ಈಗ ಯೋಧರ ಎಲ್ಲಾ ರೋಗಕ್ಕೆ ಮದ್ದಿದೆ ಈ ಒಂದು ಮದ್ದಿಲ್ಲ ನೀವು ಟೆನ್ಷನ್ ಮಾಡಬೇಡಿ ಈಗ ನಾನು ಏನೇನೋ ಮಾಡ್ತಾರೆ ಖುಷಿ ಬಂದ್ ಮಾಡ್ತಾರೆ ನಮ್ಮ ಬರಬೇಕು ಸಭಾಧ್ಯಕ್ಷರೇ ಇಂತಹ ಸಂದರ್ಭದಲ್ಲಿ ನೀವು ಸರ್ಕಾರ ಕೇಳದೆ ನೀವೇ

ಎಲ್ಲ ಸದಸ್ಯರಿಗೂ ರೂಲಿಂಗ್ ಪಾರ್ಟಿ ಆಗ್ತಾನೆ ಇರ್ತದೆ ಮೂರು ಸರಿ ನಿಮ್ ಜಿಲ್ಲೆಯ ಶಾಸಕ ನೀವು ಬೆಂಗಳೂರಿಗೆ ಬರ್ಬೇಕಾದ್ರೆ ವೇದ ಕ್ಷೇತ್ರ ಶಾಸಕ ಆ ಕ್ಷೇತ್ರದ ಮೇಲೆ ಬರ್ಬೇಕು ನೀವು ಆ ಕ್ಷೇತ್ರದಲ್ಲೇ ಆ ಶಾಸಕ ರಕ್ಷಣೆ ಇಲ್ಲ ಅಂತಂದ್ರೆ ಯಾರು ರಕ್ಷಣೆ ಕೊಡೋದು ಕಾರ್ಯಕ್ರಮಕ್ಕೆ ಹೋಗಂಗಿಲ್ಲ ಶಾಸಕ ಹೋಮ್ ಮಿನಿಸ್ಟರ್ ನಾಳೆ ನಾಳೆ ಉಪೇರ್ ಮಾಡ್ತೀರಿ ನೀವು ಇದಕ್ಕೆ ಉತ್ತರ ಆಮೇಲೆ ಕೊಡೋಕೆ ಸರ್ ಉತ್ತರ ಆಯ್ತಲ್ಲ ಉತ್ತರ ಕೊಡೋದು ಗೊತ್ತಿದೆ ನಾನು ಈ ಪರಿಸ್ಥಿತಿ ಯಾಕೆ ಬಂತು ಅಂತ ನಾಳೆ ನೋಡಿ ಚರ್ಚೆ ಮಾಡುವ ಅಲ್ಲ ಅದು ಕೈ ಎತ್ತಿದ್ದು ಅಂತ ಹೇಳಿದ್ರೆ ಈ ಮಿನिटಿಗೆ ನಾನು ಇಷ್ಟ ಇಷ್ಟ ಸದನ ಮಿಟ್ ಹೊರಗಡೆ ಹೋಗ್ತೀನಿ ಆಯ್ತು ಅಂತ ಅಂತ ತಪ್ಪುಂದ್ರೆ ಮಾಡದೆ ಎಫ್ಐಆರ್ ನನ್ನ ಮೇಲೆ ಹಾಕಿದ್ದು ನಾನೊಂದು ಶಾಸಕ ಬಿಜೆಪಿ ಶಾಸಕನಂತನಾ ಆಯ್ತು ನಮ್ಮ ನೌಳಿಗೆ ಏನೋ ಇಲ್ಲ ನಾವು ಯಾವ ನೌಳಿಗೆ ಸಿಕ್ಕಿ ಹೋಗ್ತ ಇಲ್ಲ ನೋ ಕಾಲಿಗಳೆ ಈಗ ನಮ್ಮನ ದಮ್ಮನ ತಮಲೇ ಕಟ್ ನೋಡ್ತೀರೋ ಒಬ್ಬ ಶಾಸಕರ ಮೇಲೆ ಈ ರೀತಿ ಅಫೈರ್ ಮಾಡ್ತಾರೆ ಅಂದ್ರೆ ಸರ್ಕಾರದ ಉದ್ದೇಶ ಏನು ಏನು ಗಮನೆ ನೀತಿ ಅನುಸರಿಸಬೇಕು ನೀವು ಮಾಡಿದಿರಿ ಆಯ್ತು ಏನಕ್ಕೆ ಪ್ರಶ್ನೆ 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 ವಿಷಯ ಇದೆ ವೇದವ್ಯಾಸ್ ಕಾಮತ್ರು ಮೇಲೆ ಏಕಾಏಕಿ ಆದಂತ ಎಫ್ ಮಾಡಿದೆ ಅಂತೇಳಿ ನಾವು ನೋಡಿದಿವಿ ಯಾರೋ ಒಬ್ರು ಅವರು ಕಾರ್ಯಕರ್ತರ ಮೇಲೆ ಅಲ್ಲೇ ಮಾಡಿದ್ದು ಅದಕ್ಕೆ ಇವರು ಪ್ರಚೋದನೆ ಕೊಟ್ಟರು ಅಂತ ಅವರು ಊಹೆ ಮಾಡ್ಕೊಂಡು ಹೇಳಿದ್ದಾರೆ ಇದಕ್ಕೆ ಏಕಾಏಕಿ ಶಾಸಕರ ವಿಚಾರಣೆಗೂ ಮಾಡದಲೆ ದಿಢೀರ್ ಅಂತ ಹೇಳಿ ಎಫ್ಐಆರ್ ಮಾಡ್ಬಿಟ್ರೆ ಏನ್ ಪರಿಸ್ಥಿತಿ ಯಾರೋ ವೇದವ್ಯಾಸ್ ಒಬ್ಬರು ಅಲ್ಲ ನಾಳೆ ಇನ್ನೊಬ್ರು ಎಂಎಲ್ ದೂರ್ ಕೊಡ್ತಾರೆ ಹಂಗಾರೆ ಎಫ್ಐಆರ್ ಮಾಡ್ತೀರಾ ಈ ಪರಿಸ್ಥಿತಿ ಆದ್ರೆ ಶಾಸಕರಿಗೆ ಕೆಲಸ ಮಾಡೋದೇ ಹೆಂಗಾಗುತ್ತ ಏನನ್ನ ಕೇಸ್ ಹಾಕ್ಬೇಕಾದ್ರೆ ನಾನು ಹೋಮ್ ಮಿನಿಸ್ಟರ್ ಕೆಲಸ ಮಾಡಿದ್ದೀನಿ ತಾವು ಮಾಡಿದಿರ ಎರಡನೇ ಸರಿ ಅಲ್ಲ ನೀವು ಮೂರನೇ ಸರಿನಾ ಅದಕ್ಕೆ ಸಮಸ್ಯೆಗಳಾಗ್ತಾ ಇರೋದು ಸಮಸ್ಯೆಗಳೇ ಆಗ್ತಾ ಇರೋದಕ್ಕೆ ಮೂರನೇ ಸರಿ ಆಗ್ಬಾರ್ದು ಹೋಮ್ ಮಿನಿಸ್ಟರ್ ಈಗ ಯಾವ್ದೋ ಗಲ್ಭೆ ಆದ್ರೆ ಯಾರೋ ಗಲ್ಬೆ ಅದಕ್ಕೆ ಪ್ರಚೋದನೆ ಮಾಡಿದ್ರು ಅಂತ ಹೇಳಿದ್ರೆ ಸಾಕ್ಷಿ ಏನಿದೆ ಅದಕ್ಕೆ ಏನಾದರೂ ಒಂದ್ ಸಾಕ್ಷಿ ಇಟ್ಕೊಂಡು ಐ ಆರ್ ಮಾಡೋದಿ ಏನು ಇಲ್ದಿರ ಐ ಆರ್ ಮಾಡ್ತಾರೆ ಅಂತ ಹೇಳಿದ್ರೆ ಏನ್ ಯಾವ್ದು ನಾವು ಯಾವ ರಾಜ್ಯದಲ್ಲಿ ಇದ್ದೀರಿ ನಾವು ಗುಂಡಾ ರಾಜ್ಯನ ಇದು ಅಧಿವೇಶನ ನಡೆಯೋ ಸಂದರ್ಭದಲ್ಲಿ ಈ ತರ ಅನಾಹುತಗಳಾದ್ರೆ ಶಾಸಕರಿಗೆ ಯಾರು ಯಾರು ಬರ್ತಾರೆ ಸಪೋರ್ಟ್ ಆಗಿ ಅಲ್ಲಿರುವಂತ ಶಾಸಕರ ಪಾಯಿಂಟ್ ಔಟ್ ಮಾಡಿ ಟಾರ್ಗೆಟ್ ಮಾಡಿ ನೀವು ಕೇಸ್ ಮಾಡ್ತೇನೆ ಒಂದ್ ಸಣ್ಣ ಕೇಸ್ ಬೇರೆ ಕೇಸ್ ಹಾಕ್ಲಿಕ್ಕೆ ಹೋದ್ರೆ ಇನ್ಸ್ಪೆಕ್ಟರ್ ಹೇಳ್ತಾರೆ ಐ ಆರ್ ಹಾಕ್ಲಿಕ್ಕೆ ಆಗುದಿಲ್ಲ ರೀ ಅದು ಹೇಳ್ತಾರೆ ಶಾಸಕರ ಮೇಲೆ ನೀವು ಒಟ್ಟು ಕರೆದು ಎಫ್ಐ ಆರ್ ಹಾಕ್ತಿರಿ ಉತ್ತರ ಕೊಡ್ತಾರೆ ಮಾನ್ಯ ಶಾಸಕರ ಮೇಲೆ ಐ ಆರ್ ಹಾಕಿದ್ದಾರೆ ಬಹಳ ದೊಡ್ಡ ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಪ್ರಸ್ತಾಪ ಮಾಡಿದ್ದಾರೆ ವಿವರವಾದ ಉತ್ತರವನ್ನ ನಾಳೆ ನಾನು ತರಿಸಿ ಕೊಡ್ತೇನೆ ಯಾವ ಉದ್ದೇಶಕ್ಕೆ ಮತ್ತು ಯಾವ ಕಾರಣಕ್ಕೆ ಎಫ್ ಐ ಆರ್ ಹಾಕ್ತಾರೆ ಎಲ್ಲ ಡೀಟೇಲ್ಸ್ ಬೇಕಾಗ್ತದೆ ಸುಮ್ಮನೆ ಯಾರು ಎಫ್ ಐ ಆರ್ ಹಾಕೋಕ್ಕೆ ಹೋಗೋದಿಲ್ಲ ಅದಕ್ಕೆ ಕಾರಣ ಇದ್ದೇ ಇರಬೇಕು ಒಂದು ವೇಳೆ ಕಾರಣ ಇಲ್ಲದೇ ಎಫ್ ಐ ಆರ್ ಹಾಕಿದ್ದಾರೆ ಅಂದರೆ ಆ ಅಧಿಕಾರಿ ತಪ್ಪು ಮಾಡಿದ್ದಾರೆ ಅಂತ ಆಗುತ್ತೆ ಆದ್ದರಿಂದ ನಾನು ನಾಳೆ ಇದಕ್ಕೆ ವಿವರವಾದ ಉತ್ತರವನ್ನು ಒದಗಿಸ್ತೇನೆ